ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಶುಕ್ರವಾರ ದಶಮಿ ಆಚರಣೆ, ಶನಿವಾರ ಕೂಡ ದಶಮಿ ಆಚರಣೆ ಇದೆ. ಭಾನುವಾರ ಏಕಾದಶಿ, ಸೋಮವಾರ ಉತ್ಥಾನ ದ್ವಾದಶಿ. ನಾಳೆ ಶ್ರೀ ವಿಜಯದಾಸರ ಆರಾಧನೆ. ಎಲ್ಲರೂ ಕೂಡ ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಇದನ್ನು ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ನಾಳೆಯಿಂದ ಏ ದ್ವಾದಶಿ ತನಕ ಹೇಳ್ಕೊಳ್ಳಿ. ಇದು ಪ್ರತಿನಿತ್ಯ ಹೇಳ್ಕೊಳ್ಬೇಕು, ಆದರೆ ಈ ಐದು ದಿನ ವಿಶೇಷವಾಗಿ ಎಲ್ಲರೂ ಕೂಡ ಇದನ್ನು ಹೇಳ್ಕೊಳ್ಳಿ. ಇನ್ನು ನಾಳೆ ಶುಕ್ರವಾರ ದೀಪಲಕ್ಷ್ಮಿ ಪೂಜೆ. ಕಾರ್ತಿಕ ಮಾಸದಲ್ಲಿ ದೀಪಲಕ್ಷ್ಮಿ ಪೂಜೆಯನ್ನು ನಾನು ತೋರಿಸಿಕೊಟ್ಟಿದ್ದೆ. ಅಕ್ಕಿಯಲ್ಲಿ ಒಂದು ಎರಡು ದೀಪವನ್ನು ಇಡಬೇಕು, ಲಕ್ಷ್ಮೀನಾರಾಯಣರ ಆವಾಹನೆಯನ್ನು ಮಾಡಬೇಕು. ಇದನ್ನು ಒಂದು ಲಕ್ಷ್ಮೀನಾರಾಯಣರ ಮಂಡಲವನ್ನು ಹಾಕಿ ಅದರ ಮೇಲೆ ಇಟ್ಟು ಪೂಜೆಯನ್ನು ಮಾಡಬೇಕು. ನಂತರ ಸಾರ್ವಭೌಮ ವ್ರತ ಅಂತ ಹೇಳಿ ಇದೆ, ಇದು ಶನಿವಾರ ಮಾಡ್ತಕ್ಕಂಥದ್ದು. ಇದನ್ನು ನಾನು ರಂಗೋಲಿಯನ್ನು ಹಾಕಿ ಅದರ ಮೂಲಕ ತೋರಿಸಿಕೊಡ್ತೀನಿ ಹೇಗೆ ಮಾಡಬೇಕು ಅಂತ ಹೇಳಿ. ಇನ್ನು ಭಾನುವಾರ ಏಕಾದಶಿ, ಪ್ರಭೋದಿನಿ ಏಕಾದಶಿ. ಈ ದಿನ deepavratha ವ್ರತವನ್ನು ಆಚರಣೆ ಮಾಡಬೇಕು. ಈ deepavratha ವನ್ನು ಆಚರಣೆ ಮಾಡೋದ್ರಿಂದ ಬ್ರಹ್ಮಹತ್ಯೆ, ಗೋಹತ್ಯೆ, ಮಿತ್ರಹತ್ಯೆ, ಗುರು ಸ್ತ್ರೀ ಗಮನಗಳಂತಹ ಮಹಾಪಾತಕಗಳು ನಷ್ಟ ಆಗತ್ತೆ. ಈ ಕಾರ್ತಿಕ ಏಕಾದಶಿ ಅರುಣೋದಯ ಕಾಲದಲ್ಲಿ ಎದ್ದು ನಾವು ಕಾರ್ತಿಕ ಸ್ನಾನವನ್ನು ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು ಕಂಚಿನ ಪಾತ್ರೆಯಲ್ಲಿ ತುಪ್ಪವನ್ನು ಹಾಕಿ ಅದರಲ್ಲಿ ಒಂಬತ್ತು ಬತ್ತಿಗಳ ಸಹಿತವಾಗಿ ದೀಪವನ್ನು ಹಚ್ಚಿಡಬೇಕು. ಈ ದೀಪವನ್ನು ಹಚ್ಚಿಟ್ಟು ನಾವು ಆ ದೀಪಕ್ಕೆ ಪ್ರಾರ್ಥನೆಯನ್ನು ಮಾಡಬೇಕು. ನಾನು ವರ್ಷ ಒಂದು ವರ್ಷ ಪರ್ಯಂತವಾಗಿ ಭಗವಂತನಿಗೆ ನಂದಾದೀಪವನ್ನು ಬೆಳಗ್ತೇನೆ. ಇದು ಅವಿಚ್ಛಿನ್ನವಾಗಿ ನಡೆಯುವಂತೆ ಪ್ರಾರ್ಥನೆ ಮಾಡಿಸಿ ಮಾಡಿ ನಾ ಅನುಗ್ರಹ ಮಾಡು ಅಂತ ಹೇಳಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಈ ರೀತಿಯಾಗಿ ದೀಪವನ್ನು ಹಚ್ಚಿಟ್ಟು ನಾವು ದಾನವನ್ನು ಕೊಡೋದ್ರಿಂದ ಅಗ್ನಿಹೋತ್ರ ಮಾಡತಕ್ಕಂಥ ಫಲ ನಮಗೆ ಬರುತ್ತೆ. ಈ ರೀತಿಯಾಗಿ ನಾವು ಪ್ರಾರ್ಥನೆಯನ್ನು ಕೂಡ ಮಾಡಬೇಕು. ಅಗ್ನಿಹೋತ್ರ ಪ್ರತಿನಿತ್ಯ ಮನೆಯಲ್ಲಿ ಮಾಡಿದ್ರೆ ಏನು ಫಲ ಬರುತ್ತೆ, ಆ ಫಲವನ್ನು ಅನುಗ್ರಹಿಸು, ನಮ್ಮನ್ನು ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಒಂದು ವರ್ಷ ಕಾಲ ಈ ವ್ರತವನ್ನು ಆಚರಣೆ ಮಾಡಬೇಕು. ಅಂದರೆ ಹನ್ನೆರಡು ಬ್ರಾಹ್ಮಣರಿಗೆ ಒಂದು ವರ್ಷದಲ್ಲಿ ಹನ್ನೆರಡು ಬ್ರಾಹ್ಮಣರಿಗೆ ಈ ರೀತಿಯಾಗಿ ದಾನವನ್ನು ಕೊಡಬೇಕು. ಅಂದರೆ ಪ್ರತಿ ತಿಂಗಳು ಶುಕ್ಲ ಪಕ್ಷದ ಏಕಾದಶಿಯಲ್ಲಿ ಒಂದು ಕಂಚಿನ ಪಾತ್ರೆ, ಆ ಪಾತ್ರೆಯ ತುಂಬ ದೀಪವನ್ನು ಹಚ್ಚಿಟ್ಟು ಒಂಬತ್ತು ಬತ್ತಿಯಿಂದ ದೇವರಿಗೆ ದೀಪವನ್ನು ಹಚ್ಚಿ ಅದನ್ನು ದಾನವಾಗಿ ಕೊಡಬೇಕು. ನಮಗೆ ಯಥಾಶಕ್ತಿ ಎಷ್ಟು ಸಾಧ್ಯ ಆಗುತ್ತೋ ನಾವು ಅಷ್ಟನ್ನು ಮಾಡಲಿಕ್ಕೆ ಅಡ್ಡಿ ಇಲ್ಲ, ಮಾಡಿಕೊಂಡು ಬರಬಹುದು. ಆದರೆ ವರ್ಷದಲ್ಲಿ ಯಥಾಶಕ್ತಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟಾದರೂ ಮಾಡೋಣ. ಸಾಧ್ಯ ಆದರೆ ನಾಳದ್ದು ಕಾರ್ತಿಕ ಮಾಸದ ಏಕಾದಶಿಯೇ ನಾವು ಇದನ್ನು ಮಾಡೋಣ. ಮತ್ತು ನಮಗೆ ಸಾಧ್ಯ ಆಗಲಿಲ್ಲ ವರ್ಷ ವರ್ಷ ತಿಂಗಳು ತಿಂಗಳು ಅಂದರೆ ಮತ್ತು ಮುಂದಿನ ವರ್ಷ ಈ ರೀತಿ ಮಾಡೋ ಹಾಗೆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಗಾಗಿ ಈ deepavratha ವನ್ನು ಎಲ್ಲರೂ ಆಚರಣೆ ಮಾಡಿ. ಯಾರಿಗೆ ದಾನ ಕೊಡಲಿಕ್ಕೆ ಶಕ್ತಿ ಇಲ್ಲ ಅವರು ಯಥಾಶಕ್ತಿ ಈ ಮಣ್ಣಿಂದು ಕೂಡ ದಾನ ಕೊಡೋಕ್ಕೂ ಬರುತ್ತೆ.
ಶಕ್ತಿ ಇಲ್ಲದವರು ಯಾವತ್ತು ವಿಟ್ಟ ವಿತ್ತಶಾಠ್ಯ ಮಾಡಬಾರ್ದು. ಶಕ್ತಿ ಇಲ್ಲದವರು ಮಣ್ಣಿನ ದೀಪವನ್ನು ದಾನ ಕೊಡಬಹುದು. ಶಕ್ತಿ ಇದ್ದವರು ಯಥಾಶಕ್ತಿಯವರು ಕಂಚಿನ ದೀಪವನ್ನು ಅಥವಾ ಕಂಚಿನ ಪಾತ್ರೆಯನ್ನು ದೀಪ ದಾನವಾಗಿ ಕೊಡಬೇಕು. ದಕ್ಷಿಣೆ ಸಮೇತವಾಗಿ ದಾನವನ್ನು ಕೊಡಬೇಕು. ಅವಿದ್ಯಾ ತಮಸಾ ವ್ಯಾಪ್ತೆ ಸಂಸಾರೇ ಪಾಪನಾಶನಃ ಜ್ಞಾನದೀಪೋ ಮೋಕ್ಷದಶ್ಚ ತಸ್ಮಾತ್ ದತ್ತೋ ಮಯಾನಘ. ಅಂದರೆ ಅವಿದ್ಯಾ ಕತ್ತಲೆಯಿಂದ ತುಂಬಿದ ಈ ಸಂಸಾರದಲ್ಲಿ ಮಾನವರು ಮಾಡಿದ ಪಾಪಗಳನ್ನು ಪರಿಹರಿಸಿ ಜ್ಞಾನ ಹಾಗೂ ಮೋಕ್ಷವನ್ನೀಯುವ ನಂದಾದೀಪವನ್ನು ದಾನ ಮಾಡುತ್ತೇನೆ ಅಂತ ಹೇಳಿ ಈ ಮಂತ್ರವನ್ನು ಹೇಳಿಕೊಂಡು ದಾನವಾಗಿ ಕೊಡಬೇಕು. ಈ ದೀಪ ಈ deepavratha ವನ್ನು ಮಾಡಿದ್ರೆ ಉತ್ತಮವಾದಂತಹ ಆರೋಗ್ಯ, ಕಾಂತಿ, ಸೌಂದರ್ಯ, ಉತ್ತಮವಾದಂತಹ ಜ್ಞಾನ ಇವೆಲ್ಲವನ್ನು ಪಡೆಯಬಹುದು. ಅವಿವಾಹಿತರಿಗೆ ಈ ವ್ರತವನ್ನು ಮಾಡೋ ಮಾಡೋದ್ರಿಂದ ಸುಂದರವಾದಂತಹ ಪತಿ ಅಥವಾ ಪತ್ನಿ ಸಿಗ್ತಾರೆ. ಆದಷ್ಟು ಇದು ಹುಡುಗರಿಗೆ ಹೇಳಿದ್ದಾರೆ, ಈ ವ್ರತ ಗಂಡು ಮಕ್ಕಳಿಗೆ ಹೇಳಿದ್ದಾರೆ. ಸುಂದರವಾದಂತಹ ಪತ್ನಿ ಸಿಗ್ತಾಳೆ ಅಂತ ಹೇಳಿ ವಿಶೇಷವಾಗಿ ಗಂಡು ಮಕ್ಕಳಿಗೆ ಹೇಳಿದ್ದಾರೆ. ಯಾರಿಗೆ ವಿವಾಹ ಇಲ್ಲ ಈ ವ್ರತವನ್ನು ಸಂಕಲ್ಪ ಮಾಡಿ ಹನ್ನೆರಡು ತಿಂಗಳು ಮಾಡಿ ಸುಂದರವಾದಂತಹ ಹುಡುಗಿ ಅವರಿಗೆ ಸಿಗ್ತಾಳೆ. ಇನ್ನು ಪುತ್ರ ಸಂತಾನವನ್ನು ಪಡೆ ಪಡೆಯತಕ್ಕಂಥವರು, ಅವಿವಾಹಿತ ಕನ್ಯೆಯರು ಕೂಡ ಈ ವಿವಾಹವನ್ನು ಮಾಡಿದ್ರೆ ಅವ್ರಿಗೂ ಕೂಡ ವಿಶೇಷವಾದ ಫಲ ಅವರಿಗೆ ಸಿಗತ್ತೆ ಮತ್ತು ಅಖಂಡ ಸೌಭಾಗ್ಯ ಕೂಡ ಸಿಗತ್ತೆ. ಪ್ರತಿಯೊಬ್ಬರು ಇದನ್ನು ಈ ವ್ರತವನ್ನು ಮಾಡಲೇಬೇಕು ಅಂತ ಹೇಳಿ ಪದ್ಮಪುರಾಣದ ಮೂವತ್ತೊಂದನೇ ಅಧ್ಯಾಯದಲ್ಲಿ ನಮಗೆ ತಿಳಿಸಿ ಕೊಟ್ಟಿದ್ದಾರೆ. ಯಥಾಶಕ್ತಿ ನಿಮ್ಮ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಒಂದು ಪಾತ್ರೆಯನ್ನು ಇಡಿ. ಆ ಪಾತ್ರೆಯಲ್ಲಿ ಕಂಚಿನ ಪಾತ್ರೆ ತುಂಬ ವಿಶೇಷ. ಆ ಪಾತ್ರೆಯ ತುಂಬ ತುಪ್ಪವನ್ನು ತುಂಬಿ ಅದರ ಮೇಲೆ ಒಂದು ಹಣತೆಯನ್ನು ಇಡಿ. ಆ ಹಣತೆಯಲ್ಲಿ ಒಂಬತ್ತು ಬತ್ತಿಗಳನ್ನು ಒಂದೇ ಒಂದೇ ರೀತಿಯಲ್ಲಿ ಒಂಬತ್ತು ಬತ್ತಿ ಹೆಣೆದಿರಬೇಕು. ಒಂದು ಎರಡು ಮೂರು ಅಂತ ಹೇಳಿ ಒಂದೇ ಬತ್ತಿ ಇರುತ್ತೆ, ಅದರಲ್ಲಿ ಒಂಬತ್ತು ಎಳೆ ಇರುತ್ತೆ. ಆ ಬತ್ತಿ ಆ ಕಂಚಿನ ಪಾತ್ರೆಗೆ ಸೋಕುವ ಹಾಗೆ ಬತ್ತಿಯನ್ನು ನಾವು ಇಡಬೇಕು. ಅದಕ್ಕೆ ದೀಪವನ್ನು ಹಚ್ಚಿಟ್ಟು ಈ ಮಂತ್ರವನ್ನು ಹೇಳಿ ದಾನವಾಗಿ ಕೊಡಬೇಕು. ಈ ದಿನ ಏಕಾದಶಿ ಉಪವಾಸ ಮಾಡೋದ್ರಿಂದ ಹೆಚ್ಚಿನ ಫಲ, ಅಕ್ಷಯ ಫಲ ನಮಗೆ ಸಿಗತ್ತೆ. ಎಲ್ಲವೂ ಎಲ್ಲ ಏಕಾದಶಿಯೂ ಫಲ, ಇದರಲ್ಲಿ ಅಕ್ಷಯ ಫಲ ನಮಗೆ ಸಿಗತ್ತೆ. ಆಷಾಢ ಶುದ್ಧ ಏಕಾದಶಿ, ಶಯ ಶಯನಿ ಏಕಾದಶಿ ಭಗವಂತ ಮಲಗಿದಂತೆ ನಟನೆ ಮಾಡ್ತಾನೆ. ಈ ಏಕಾದಶಿಯಲ್ಲಿ ನಾವು ಎಬ್ಬಿಸಬೇಕು ಭಗವಂತನನ್ನು ನೃತ್ಯ ಗೀತಾ ವಾದ್ಯಾದಿಗಳಿಂದ ಮತ್ತು ವೇದಗಳ ಘೋಷಗಳಿಂದ, ಭಾಗವತಾದಿ ಪುರಾಣಗಳಿಂದ, ಗೀತೆಯ ಪುರಾಣಗಳಿಂದ ಭಗವಂತನನ್ನು ಎಚ್ಚರಿಸಬೇಕು ನಾವು. ಏಕಾದಶ್ಯಂ ತು ಶುಕ್ಲಾಯಾಂ ಕಾರ್ತಿಕೇ ಮಾಸಿ ಕೇಶವಂ ಪ್ರಸ್ತುಪ್ತಂ ಬೋಧಯೇತ್ ರಾತ್ರೌ ಶ್ರದ್ಧಾ ಭಕ್ತಿ ಸಮನ್ವಿತಃ ಅಂದರೆ ಈ ದಿನ ಉಪವಾಸವನ್ನು ಮಾಡಿ ಜಾಗರಣೆಯನ್ನು ಮಾಡಿ ಬೆಳಗ್ಗಿನ ಜಾವ ಸ್ನಾನವನ್ನು ಮಾಡಿ ಅರುಣೋದಯ ಕಾಲದಲ್ಲಿ ಅನ್ಯಕಗಳನ್ನು ಮುಗಿಸಿ ದೇವರಿಗೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ಕಬ್ಬಿನ ಹಾಲಿನಿಂದ, ಜೇನುತುಪ್ಪದಿಂದ, ಮೊಸರಿನಿಂದ ದೇವರಿಗೆ ಅಭಿಷೇಕವನ್ನು ಮಾಡಬೇಕು. ಪಂಚಗವ್ಯದಿಂದ ಕೂಡ ಅಭಿಷೇಕ ಮಾಡಬೇಕು. ಆನಂತರ ಉರ್ಧ್ವರ್ತನ ಅಂದರೆ ಉದ್ದಿನ ಹಿಟ್ಟು, ಕಡಲೆ ಹಿಟ್ಟು ಮತ್ತು ನೆಲ್ಲಿಕಾಯಿ ಪುಡಿ ಇವುಗಳನ್ನು ಸೇರಿಸಿ ಭಗವಂತನ ಮೂರ್ತಿಗಳನ್ನು ಉಜ್ಜಿ ತೊಳಿಬೇಕು. ನಂತರ ವಸ್ತ್ರಾಲಂಕಾರ, ಜಲ ಜಲಾಭಿಷೇಕ, ಬಿಸಿ ನೀರಿನಿಂದ ಜಲಾಭಿಷೇಕ, ವಸ್ತ್ರ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇದನ್ನೆಲ್ಲ ಭಗವಂತನಿಗೆ ಅರ್ಪಣೆ ಮಾಡಿ ಭಕ್ಷ್ಯ ಭಕ್ಷ್ಯಗಳನ್ನು, ಹಣ್ಣುಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ತಾವು ಕೂಡ ಭೋಜನವನ್ನು ಮಾಡಬೇಕು. ಯಾವ ತಿಥಿ ನಕ್ಷತ್ರದಲ್ಲಿ ಹೇಳಿದೆಯೋ ಅದೇ ತಿಥಿ ನಕ್ಷತ್ರದಲ್ಲೇ ಶಯನ ಆವರ್ತನ ಮಾಡಬೇಕು ಭಗವಂತನಿಗೆ. ಇದರಲ್ಲಿ ದ್ವಾದಶಿ ಚಕ್ರಪಾಣಿನಃ ಎಂಬಂತೆ ಪ್ರಬೋಧೋತ್ಸವ ಭಗವಂತನಿಗೆ ಅಂದರೆ ವಿಷ್ಣುವಿಗೆ ದ್ವಾದಶಿಯಂದೇ ಮಾಡಬೇಕು. ಅದು ದ್ವಾದಶಿ ಬೆಳಗಿನ ಜಾವ ಅರುಣೋದಯ ಕಾಲದಲ್ಲೇ ಈ ಪ್ರಬೋಧೋತ್ಸವವನ್ನು ಮಾಡಬೇಕು. ಇಷ್ಟು ಮಾಡಿದ್ರೆ ದೀಪದಾನವನ್ನು ಮಾಡಿ, ಏಕಾದಶಿ ಉಪವಾಸವನ್ನು ಮಾಡಿ, ಜಾಗರಣ ಮಾಡಿ ಭಗವಂತನಿಗೆ ಬೆಳಗ್ಗೆ ಯಾರು ಸರಿಯಾದ ಸಮಯದಲ್ಲಿ ಪ್ರಬೋಧೋತ್ಸವ ಮಾಡ್ತಾರೋ ಅವರಿಗೆ ಪುಣ್ಯವರ್ಧಕ ಪಾಪಹಾರಕ, ಅಂದರೆ ಪುಣ್ಯ ಹೆಚ್ಚಾಗತ್ತೆ, ಪಾಪ ಪೂರ್ಣ ನಾಶ ಆಗತ್ತೆ. ಯಾರು ಈ ಏಕಾದಶಿ ಉಪವಾಸನ ಮಾಡ್ ಉಪವಾಸವನ್ನು ಮಾಡ್ತಾರೋ ಅವರಿಗೆ ಸಂತಾನ ಸುಖ, ಸೌಭಾಗ್ಯ ಮತ್ತು ಸಾವಿರ ಅಶ್ವಮೇಧ ಯಾಗ ಮಾಡಿರ್ತಕ್ಕಂಥ ಫಲ, ನೂರು ರಾಜಸೂಯ ಯಾಗ ಮಾಡಿರ್ತಕ್ಕಂಥ ಫಲ ಕೂಡ ಸಿಗುತ್ತೆ. ಮೇರು ಪರ್ವತ ಪರ್ವತದಷ್ಟಿರ್ತಕ್ಕಂಥ ಪಾಪರಾಶಿಗಳು ಕೂಡ ನಾಶ ಆಗತ್ತೆ. ಇನ್ನು ಈ ದಿನ ಭಗವಂತನ ನಾಮಸ್ಮರಣೆಯೊಂದಿಗೆ ಜಾಗರಣೆಯನ್ನು ಮಾಡಿದರಂತೂ ಕೂಡ ಹಿಂದಿನ ಸಾವಿರ ಜನ್ಮಗಳಲ್ಲಿ ಮಾಡಿದ ಪಾಪ ನಾಶ ಆಗತ್ತೆ. ಈ ಏಕಾದಶಿ ನಾವು ಏನೇ ಮಾಡಿದ್ರೂ ಅಕ್ಷಯ ಫಲ ನಮಗೆ ಕೊಡುತ್ತೆ. ಭಾಗವತಾದಿ ಗ್ರಂಥಗಳ ಒಂದು ಶ್ಲೋಕ ಅಥವಾ ಶ್ಲೋಕಾರ್ಥವನ್ನಾದರೂ ಕೂಡ ನಾವು ಪಠನೆ ಮಾಡಬೇಕು ಅಥವಾ ಶ್ರವಣ ಮಾಡಬೇಕು. ಗೋ ಸಹಸ್ರ ಫಲ ಅಂದರೆ ಈ ರೀತಿಯಾಗಿ ನಾವು ಭಾಗವತ ಶ್ರವಣ ಮಾಡಿದ್ರೆ ಸಹಸ್ರ ಗೋದಾನ ಮಾಡಿರ್ತಕ್ಕಂಥ ಫಲ ಸಿಗುತ್ತೆ. ಇನ್ನು ಈ ದಿನ ವಿಶೇಷವಾಗಿ ದಾಮೋದರನನ್ನು ತುಳಸಿಯಿಂದ ಅರ್ಚನೆ ಮಾಡಿದರೆ ನೂರು ಯಾಗಗಳನ್ನು ಮಾಡಿದ ಫಲ ನಮಗೆ ಸಿಗತ್ತೆ. ಇನ್ನು ಈ ಪೂಜೆಯೆಲ್ಲ ಆದ ನಂತರ ಚಾತುರ್ಮಾಸ್ಯ ವ್ರತಂಗತ್ವೇನ ದ್ವಿದಳ ವ್ರತ ಸಮಾಪನಂ ಕರಿಷ್ಯೆ ಅಂತ ಹೇಳಿ ಯಾರ್ಯಾರು ವ್ರತಗಳನ್ನು ಮಾಡಿರ್ತಾರೆ ಅವರು ಸಂಕಲ್ಪವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಈ ರೀತಿಯಾಗಿ ಇಂತಹ ಪರ್ವಕಾಲಗಳಲ್ಲಿ, ಹರಿದಿನಗಳಲ್ಲಿ ನಾವು ನಮ್ಮೆಲ್ಲ ಪಾಪಗಳನ್ನು ಕಳೆದು ಉತ್ತಮವಾದಂತಹ ಪುಣ್ಯವನ್ನು ಸಂಪಾದಿಸೋಣ.